ಬಳ್ಳಾರಿ ವಿಜಯನಗರ ಜಿಲ್ಲಾ ಲೋಕಸಭಾ ಚುನಾವಣೆ ನಿಮಿತ್ತ ಇಂದು ಅಡವಿ ಆನಂದೇವನಹಳ್ಳಿ ಗ್ರಾಮದ ಮತಕೇಂದ್ರಕ್ಕೆ ಆಗಮಿಸಿದ ಕೆ ಎಂ ಎಫ್ ಅಧ್ಯಕ್ಷ ಎಸ್ ಭೀಮನಾಯ್ಕ್ ಮತ ಚಲಾಯಿಸಿ ಮಾತನಾಡಿದರು. ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೆದಿದೆ, ಹಾಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತುಕಾರಾಂ ರವರು ಗೆಲುವನ್ನು ಸಾಧಿಸುತ್ತಾರೆಂದು ಹೇಳಿದರು.
ಈಗ ತಾನೇ ನಮ್ಮ ಅಡವಿ ಆನಂದೇವನಹಳ್ಳಿ ಗ್ರಾಮದಲ್ಲಿ ಮತದಾನವನ್ನು ಮಾಡಿದ್ದೀನಿ. ಸೊ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ತುಕಾರಾಮ್ ಅವರು ಸುಮಾರು ಒಂದೆರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತಾರೆಂಬ ವಿಶ್ವಾಸ ಇದೆ. ಸೊ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಮತದಾರರು ಇವತ್ತು ಭಾಳ ಕಾತುರದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಚಲಾವಣೆ ಮಾಡ್ತಾಯಿದ್ದಾರೆ. ಭಾಳ ಹುಮ್ಮಸ್ಸಿನಿಂದ ವಾಲಂಟ್ರಿಯಾಗಿ, ವಿಶೇಷವಾಗಿ ಹೆಣ್ಮಕ್ಕಳು, ಮಹಿಳಾ ಮತದಾರರು ಸೊ ಹೆಚ್ಚಿನ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ಎಲ್ಲರೂ ಸೊ ಪುರುಷ ಮತದಾನ ಮತ್ತು ಮಹಿಳಾ ಮತದಾನ ಮತ್ತು ವಿಶೇಷವಾಗಿ ಯುವಕರು ಯುವ ಯುವಕರು ಕೂಡ ಈ ಬಾರಿ ಕಾಂಗ್ರೆಸ್ಸಿಗೆ ಹೆಚ್ಚು ಮತದಾನವನ್ನು ನಮ್ಮ ಕ್ಷೇತ್ರದಲ್ಲಿ ಚಲಾವಣೆ ಮಾಡ್ತಕ್ಕಂಥದ್ದನ್ನು ನಾನು ಇವತ್ತು ನೋಡಿದ್ದೀನಿ. ಸೊ ಹಾಗಾಗಿ ಒಟ್ಟಾರೆಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈ ತುಕಾರಾಮ್ ಅವರು ನೂರಕ್ಕೆ ನೂರು ಗೆಲ್ತಾರೆ.